ಹಾಯ್ ಹೆಲೋ ಗೈಸ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತು ನಾನು ಮೀಶೋದಿಂದ ನೋಡ್ಬೋದು ಪ್ರಾಡಕ್ಟ್ಸ್ನ ತರಿಸಿದ್ದೀನಿ. ಏನೇನಿದೆ, ಯಾವ ಥರ ಇದೆ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ನೋಡಿ, ಫಸ್ಟ್ಗೆ ನಾವು ಇದನ್ನು ಓಪನ್ ಮಾಡೋಣ. ಓಪನ್ ನೋಡಿ ಏನಿದೆ. ಓ ಫೋರ್ it's petticoat. Actual ಆಗಿ ಇದು ಪೆಟಿಕೋಟ್ ಏನಂತ ಹೇಳಿದ್ರೆ, ನಾನಿದ್ಬಿಟ್ಟು ಸಾರಿಗೆ ವೇರ್ ಮಾಡೋದಕ್ಕೋಸ್ಕರ ಈ ಪೆಟಿಕೋಟ್ನ ತರಿಸಿದ್ದೀನಿ. ಯಾವ ಥರ ಇದೆ ಕ್ವಾಲಿಟಿ ಅಂತ ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ವಾವ್, ಮೆಟೀರಿಯಲ್ ಚೆನ್ನಾಗಿದೆ, ಎಲಾಸ್ಟಿಕ್, it's good, ಚೆನ್ನಾಗಿದೆ, ನೋಡ್ಬೋದು ನೀವು. ಮೆಟೀರಿಯಲ್ ಫ್ಯಾಬ್ರಿಕ್ ಎಲ್ಲ ತುಂಬ ಚೆನ್ನಾಗಿದೆ, ಆರಾಮಾಗಿ ತೊಗೊಳ್ಬೋದು ಇದು. ನೆಕ್ಸ್ಟ್ ಇದರಲ್ಲಿ ನೀವು ನೋಡ್ಬೋದು, ನಾನು ಫೋರ್ ಕಲರ್ಸ್ನ ಬೈ ಮಾಡಿದ್ದೀನಿ.
ನೀವು ನೋಡ್ಬೋದು ಗೈಸ್, ಅಪ್ಪ ಮಕ್ಕಳೆಲ್ಲ ಸೇರಿಕೊಂಡು ಫುಲ್ ಜೋರಾಗಿ ಸಾಂಗ್ ಹಾಕ್ಕೊಂಡು ಫುಲ್ ಡ್ಯಾನ್ಸ್ ಮಾಡ್ತಿದ್ದಾರೆ. ನಿಮ್ಮ ಮನೆಗಳಲ್ಲೂ ಹೀಗೇನಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಯಾವ ಥರ ಆಡ್ತಿದ್ದಾರೆ ಅಂತ.
ಬಿಟ್ಟು ಕೋಡಿಗಿಲ್ಲಿ ರಾಧಿಕಾ, ತಿಂಡಿ ಮಾಡೆ ಚಂದ್ರಿಕಾ, ಓಡಿಗಿಲ್ಲಿ ರಾಧಿಕಾ, ತಿಂಡಿ ಮಾಡೆ ಚಂದ್ರಿಕಾ, ಬಂದು ಆಡುತ್ತಾರೆ.
ನಾನಿಲ್ಲಿ ಅವ್ರಿಗೆ ಗೊತ್ತಿಲ್ದಂಗೆ ಕ್ಯಾಮ್ರಾ ಇಟ್ಬಿಟ್ಟು ಹೋಗಿದ್ದೆ. ಇಲ್ಲಿ ನೋಡ್ಬೋದು, ನಮ್ಮ ಅತ್ತೆ ನನ್ನ ದೊಡ್ಡ ಮಗಳು ಹೋಗ್ಬಿಟ್ಟು ಕರ್ಕೊಂಡು ಬರ್ತಿದ್ದಾಳೆ, ಡ್ಯಾನ್ಸ್ ಆಡು ಬಾಬಾ ಅಂತ. ಬಟ್ ಅವ್ರು ಬರ್ತಾ ಇಲ್ಲ, ಅವಳು ಬಿಡ್ತಾ ಇಲ್ಲ. ಬಟ್ ಆದರೂ ಅವರು ಹೇಳ್ತಾ ಇದ್ದಾರೆ, ನಾನು ಆಡೋಕ್ಕಾಗಲ್ಲ, ನಂಗೆ ಬರಲ್ಲ ಅಂತೆಲ್ಲ ಹೇಳಿ ಇದು ಮಾಡ್ತಿದ್ರು. ಅವಳು ಕರ್ಕೊಂಡು ಬಂದು ನಿಲ್ಸ್ಕೊತಾ ಇದ್ಲು. ಬಟ್ ಇವರಿಬ್ಬರು, ನನ್ನ ಚಿಕ್ಕ ಮಗಳು ಅವ್ರ ಪಪ್ಪ ಅಂತೂ ಕುಣ್ದು ಕುಣ್ದು ಎಷ್ಟು ಸಾಂಗ್ಸ್ ಕುಣಿತಾ ಇದ್ರು ಅಂದರೆ ಹಂಗೆ ಕುಣಿತಾನೆ ಇದ್ರು ಇಬ್ಬರೂ. ಅವಳು ಅವ್ರ ಜೊತೆ ಸೇರ್ಕೊಂಡು ನೀವು ನೋಡ್ಬೋದು ಹೆಂಗೆ ಕುಣಿತಿದ್ದಾಳೆ ಅಂತ ಹೇಳ್ಬಿಟ್ಟು.
ಆಡುತ್ತಾರೆ ಸುವಾಲಿ.
ದೊಡ್ಡ ಮಗಳು ಸಾಕಾಯಿತು ಅಂತ ಕುತ್ಕೊಂಡ್ಲು ಕುತ್ಕೊಂಡ್ಲು ಬಟ್ ಇವರಿಬ್ಬರು ಮಾತ್ರ ನಿಲ್ಲಿಸೇ ಇಲ್ಲ. ಇವರಿಬ್ಬರು ಕುಣ್ದು ಕುಣ್ದು ಅವಳನ್ನು ಕುತ್ಕೊಂಡಿರೋಳನ್ನ ನೋಡ್ಬಿಟ್ಟು ಮತ್ತೆ ಹೋಗಿ ಅವಳನ್ನೆಲ್ಲ ಕರ್ಕೊಂಡು ಬರ್ತಾಯಿದ್ರು. ನೀವು ನೋಡ್ಬೋದು, ಅವಳನ್ನ ಹಿಡ್ಕೊಂಡು ಹಿಡ್ಕೊಳ್ತಾ ಇದ್ರು ಅವ್ರ ಪಪ್ಪ ಬಾ ಅಂತ ಹೇಳ್ಬಿಟ್ಟು. ಆಮೇಲೆ ಅವಳು ಚಿಕ್ಕವಳು ಹೋಗಿ ಹಿಡ್ಕೊಂಡು ಹೇಳದ್ದು, ಇಬ್ಬರು ಬಿದ್ದರು. ಬಟ್ ಅವಳಿಗೆ ಅದು ಗಮನನೇ ಇಲ್ಲ ಬಿದ್ದಿದ್ದೀನಿ ಅನ್ನೋದು ಚಿಕ್ಕವಳಿಗೆ. ಅವಳು ದೊಡ್ಡವಳೋಗಿ ಸೈಡಲ್ಲಿ ಕುತ್ಕೊಂಡು ಬಿದ್ದಮೇಲೆ, ಬಟ್ ಚಿಕ್ಕವಳಿಗೆ ಮಾತ್ರ ನಾನು ಬಿದ್ದೆ ಏಟಾಯ್ತು ಅಂತ ಗಮನನೇ ಇಲ್ಲ. ಆಮೇಲೆ ಮತ್ತೆ ಅದೇ ಸ್ಟಾರ್ಟ್, ಮತ್ತೆ ಅವಳು ಬಂದು ಪ್ಯಾಂಪರ್ ಮಾಡ್ತಿದ್ಲು ದೊಡ್ಡವಳು. ಆದರೂ ಕೂಡ ಅವ್ರ ಪಪ್ಪ ಹೋಗಿ ನೀನು ಅಂತ ಹೇಳ್ಬಿಟ್ಟು ಮತ್ತೆ ಇಬ್ಬರು ಡ್ಯಾನ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಮತ್ತೆ ಮೂರು ಜನನೂ ಏನು ಕುಣ್ದಿದ್ದು ಕುಣ್ದಿದ್ದೆ ಕುಣ್ದಿದ್ದು ಕುಣ್ದಿದ್ದೆ ಇವತ್ತೆಲ್ಲ ಫುಲ್ಲು ಡ್ಯಾನ್ಸ್ ಮಾಡಿದ್ದಾರೆ ಇವತ್ತು.
ಬರ್ರಿ ಬರ್ರಿ. ಅಳ್ತಾಳೆ ಅಳ್ತಾಳೆ ಐಶ್ವರ್ಯ ಅಳ್ತಾಳೆ, ಬಾಲಿವುಡ್ ಬರ್ಬೇಡ ತಮ್ಮಯ್ಯ ಅಂತಾಳೆ. ಬಿಟ್ಟಾಳೆ ಬಿಟ್ಟಾಳೆ ಊಹಿ ಬಂಡಿ ಬಿಟ್ಟಾಳೆ, ಇದು ಸಿಕ್ಬಿಟ್ರೆ ಹೋಗಿ ಲತ್ತಲ್ ಬಿಟ್ಟಾಳೆ.
ಇವ್ರದ್ದು ಡ್ಯಾನ್ಸ್ ಎಲ್ಲ ಆಯಿತು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಕ್ ಮಾಡೋಣ ಆಚೆ ಅಂತ ಹೋದೆ. ಅಲ್ಲೆಲ್ಲ ಮಕ್ಳುಗಳು ಕುತ್ಕೊಂಡು ಗುಂಪಾಗಿ ಆಟಾಡ್ತಿದ್ರು. ಏನು ಅಂತ ನೋಡೋಣ ಅಂತ ಹೋದೆ. ನೋಡಿ ಏನು ಆಡ್ತಿದ್ದಾರೆ ಅಂತ.
ಏನು ಆಟ ಆಡ್ತಿದ್ದೀರಾ?
आज की व्लॉग में खेल रहे हैं अंताक्षरी। तो आप देख सकते हैं दोस्तों, हम इधर शुरू कर चुके हैं ए से। ए से आ गया अनिरुद्ध। अभी बोलो डी से, एच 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 से कुछ भी।
ದೀಸೆ
ಹಾಂ, come on till even I will join with you guys.
ದೀಶೆ. ಇದೇ ಮಾತು, ಇದೇ ಮಾತು.
That's for
ಏನ್ ರೋಸ್ಟ್ ಮಾಡ್ಬೇಕಾ, ಆಟ ಆಡ್ತೀಯಾ?
ಏ ಟಿಟಿಂಗ್ ಡಟ್ಟಿ ಪೆಲ್ಲು. ಏ
ಫ್ಲೈಯಿಂಗ್ होना बफेलो। ಚಲೋ ಹಾ ಖೇಲೋ. ಓಯ್ ಶುರು, ನೀವು ಹೇಳಿ ಯಾವ್ದಾದ್ರು ಒಂದು.
ಕ್ಯಾ.
ಹೇಳಿದ್ವಲ್ಲ, ದೀಕ್ಷಾ.
ದೀಕ್ಷಾ ಆ
ಅ
ಎ
ಆ ಎ
ಎ
ಅರ್ನವ್ ನಂದೇ.
B B Vishwas Vishwas S.
Arnav B Vishwas a R S Shaurya Sangam Sangam Sangam.
Sangam Sangama Sangam.
ಯಾರ್ಯಾರೆಲ್ಲ ನಿಮ್ಮ ಚೈಲ್ಡ್ಹುಡ್ಡಲ್ಲಿ ಈ ಆಟನ ಆಡಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬಟ್ ನಾನಂತೂ ಇವ್ರ ಜೊತೆ ಸೇರಿಕೊಂಡು ಸ್ವಲ್ಪ ಹೊತ್ತು ನಾನು ಆಟ ಆಡಿದೆ. ತುಂಬ ಚೆನ್ನಾಗಿ, ಅಂದರೆ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ರೀಕಾಲ್ ಆಯಿತು. ನಾನು ಇವ್ರ ಜೊತೆ ಸೆಲ್ ಸೇರಿಕೊಂಡು ಮಕ್ಕಳಾಗಿ ಒಂದು ಸ್ವಲ್ಪ ಹೊತ್ತು ನಾನು ಆಟ ಆಡಿದೆ ಅಂತಲೇ ಹೇಳ್ಬೋದು. ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ಹೇಗಿತ್ತು ಅಂತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇದೇ ಥರ ನನ್ನ ವೀಡಿಯೋಸ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. At Hema Kumar one two nine four ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thank you for watching.